ಏನು ಮಾಡ್ಲಿಕತ್ತಿಮ್ಮ?
ಜೋಳದ ಹಿಟ್ಟಿನ ವಡೆಯಮ್ಮ ಇದು ಎಳ್ಳಮಾಸಿ ಮುಂದೆ ಮಾಡ್ತಾರೆ.
ಹೌದು ಹೌದಾ? ಏನಿತ್ತು ಹಾಕ್ಲಿಕತ್ತಿದ್ದು?
ಇದು ಜೋಳದ ಹಿಟ್ಟು, ಒಂದು ಲೋಟ ಜೋಳದ ಹಿಟ್ಟು, ಹಿಟ್ಟು
ಹ್ಞೂ ಒಂದು ಹ್ಞೂ ಗೋಧಿ ಹಿಟ್ಟು ಒಂದು ಲೋಟ. ಓಕೆ, ಎರಡು ಈಕ್ವಲ್ ಹಾಕಿದಿ.
ಈಕ್ವಲ್. ಎರಡು ಚಮಚ ಮೈದಾ ಹಿಟ್ಟು,
ಇದೇನು?
ಇದು ಅಕ್ಕಿ ಹಿಟ್ಟು
ಹ್ಞೂ ಕಡಲೆ ಹಿಟ್ಟು ಅಂದ್ರೆ ನಾಲ್ಕು ಚಮಚ ಹಾಕಿ.
ಡಬಲ್. ಹ್ಞೂ
ಆಯಿತು, ಹಾಕು.
ಎರಡು ಚಮಚದಷ್ಟು ಎಳ್ಳು,
ಹ್ಞೂ ಉಪ್ಪು ಹಾಕು.
ಹ್ಞೂ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಸ್ವಲ್ಪ ಉಪ್ಪು.
ಹ್ಞೂ ಹಾಕಿದ್ದದನ ಇದು?
ಹ್ಞೂ
ಹ್ಞೂ ಹಾಕದು ಪೇಸ್ಟ್ ಮಾಡಿದ್ದು ಎರಡು ಚಮಚ ಹಾಕ್ತೆ, ಹಾಕು.
ಇದು ಎರಡು ಚಮಚ. ಹ್ಞೂ
ಹ್ಞೂ ಸಾಮಾನು ಭಾರಿ ಅವ ಬಿಡುವ, ನೋಡ್ರೆ ಗೊತ್ತಾಗ್ತದೆ ರುಚಿ ಭಾರಿ ಇರ್ತದೆ ಅಂಥೇಳಿ.
ಕಲರ್ ಬರಲಿಕ್ಕೆ ಅರ್ಶಿನ ಪುಡಿ.
ಹ್ಞೂ ಎಷ್ಟೋ ಒಂದು ಎರಡು ಚಿಟಿಗೆ ಹಾಕಿದಂಗೆ ಆತು.
ಹ್ಞೂ ಆಯ್ತು.
ಏನು ಹುಳಿ ಮೊಸರನ ಇದು?
ಹಾಂ, ಇದು ಒಂದು ಅರ್ಧ ಲೋಟ ಹಾಕಬೇಕಾಗ್ತದೆ.
ಹ್ಞೂ ಅರ್ಧ ಲೋಟದಷ್ಟು ಇರ್ಬೇಕು.
ಹ್ಞೂ
ಮ್ಯಾಲೇನು ಹೆಚ್ಚಿಗೆ ಬೇಕಾರೆ ನೀರು ಹಾಕೋತ್ರನ?
ನೀರು ಹಾಕ್ಕೋತೀವಿ.
ಆಯ್ತು ಆಯ್ತು, ಕಲಸು. ಎಲ್ಲ ಚಂದ ಮಿಕ್ಸ್ ಮಾಡ್ಕೋಬೇಕೇನಮ್ಮ?
ಹ್ಞೂ
ಇದನ್ನೇನ ಸ್ಪೆಷಲ್ ಎಳ್ಳ ಮಸಿಗೆ ಮಾಡ್ತಾರನ?
ಎಳ್ಳ ಮಸಿ ಇದು ಎಲ್ಲ ಜನ ಅಂದರೆ ಹೊಲಕ್ಕೆ ಹೋಗ್ತಾರಲ್ಲ, ಅವ್ರೇನು ಮಾಡಬೇಕು, ಇದು ಈ ಥರ ಮಾಡಿಕೊಂಡು ಒಡಿದು ಎಲ್ಲ ಹಿಟ್ಟು ಅಂದರೆ ಇದ್ರೊಳಗೆ ಎಲ್ಲ ಧಾನ್ಯ ಇರ್ತದಲ್ಲ, ಅದನ್ನು ಕುಡಿಸಿ ಹೊಲಕ್ಕೆಲ್ಲ ನೈವೇದ್ಯ ಮಾಡ್ತಾರೆ.
ಹ್ಞೂ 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 ಆಯಿತು. ಇದೇನು ಹಿಟ್ಟೇನು ಯಾವ ಥರ ಇರ್ಬೇಕು ಮಮ್ಮಿ?
ಇದು ನಮ್ಮ ಹೋಳಿಗೆ ಹಿಟ್ಟಿನಕ್ಕಿಂತ ಸ್ವಲ್ಪ ಇದು ಅಂದರೆ ಒಡಿ ಬರ್ತಿರಬೇಕು ಆ ಥರ
ಅಳಕ ಇರ್ಬೇಕನ? ಅಲ್ಲ, ಹೋಳಿಗೆ ಹಿಟ್ಟಿನಕ್ಕಿಂತ ಅಳ್ಳಕ್ಕೋ ಏನು ಗಟ್ಟಿ?
ಅಳಕು.
ಹ್ಞೂ ಹೆಚ್ಚಿಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೋತ ಕಲ್ಸ್ಕೋದು.
ಹ್ಞೂ
ಈಗಿನವ್ರಿಗೆಲ್ಲ ಪಿಜ್ಜಾ ಬರ್ಗರ್ದಷ್ಟೇ ಗೊತ್ತಿರ್ತಾಳೆ, ಇಂಥ ಹಳೆ ಅಡುಗೆ ಮತ್ತು ಹುಡುಕಾಡ್ರೆ ಸಿಗಬೇಕಲ್ಲ ಅವ್ರಿಗೆ, ಅದಕ್ಕೆ ಇದನ್ನೆಲ್ಲ ನಿನ್ನ ಕಡೆಯಿಂದ ಮಾಡ್ಸೋದಮ್ಮ. ಹ್ಞೂ ಎವರ್ ಗ್ರೀನ್ ಅಡುಗೆ ಇವೆಲ್ಲ, ಬಾಯಿ ರುಚಿ ಬರುವಂಥದ್ದು. ಹ್ಞೂ ಇಷ್ಟು ಅಳಕಾಗಬೇಕನಮ್ಮ?
ಹ್ಞೂ
ಹ್ಞೂ ಅಲ್ಲೇ ಕಲಸೋದಾದ್ಮೇಲೆ ಕೊತ್ತಂಬರಿ ಹಾಕ್ಕೊಂಡು ಹಾಕು. ಹ್ಞೂ ಹಿಟ್ಟು ರೆಡಿ ಆತ್ವ. ಇದನ್ನ ಎಷ್ಟೊತ್ತನ ಇಡ್ಬೇಕು ಮಮ್ಮಿ?
ಒಂದು ತಾಸು
ಒಂದು ತಾಸು ನೆನೆ ಇಡಬೇಕು. ಒಂದು ತಾಸು ಮುಚ್ಚಿಟ್ಕೊಂಡು ಮಾಡೋದನ್ನ ಇದು.
ಹ್ಞೂ ಇದನ್ನು ಮಾಡಬೇಕು. ಹಸಿ ಅರಿವಿ
ಕಾಟನ್ ಅರ್ಬಿ ಒದ್ದೆ ಮಾಡ್ಕೊಂಡೇನ?
ಹ್ಞೂ ವಾಟ್ಗ ಕಟ್ಬೇಕು ಹಿಂಗೆ.
ಮಾಡ್ಕೊಂಡು ಒಂದು ವಾಟ್ಕಾಗ ಸುತ್ಕೊಂಡ್ಯಾ? ಹ್ಞೂ ಹ್ಞೂ ಹಿಂಗೆ ಗಂಟ ಕಟ್ಕೊಂಡು.
ಈ ಥರ ಮಾಡ್ಕೋಬೇಕೇನ?
ಹ್ಞೂ.
ಹ್ಞೂ ಗರಿ ಗರಿ ಆದಂಥ ಜೋಳದ ಹಿಟ್ಟಿನ ವಡೆ ರೆಡಿ. ನೋಡ್ಲಿಕ್ಕೆ ಎಷ್ಟು ಚಲೋ ಅಷ್ಟು ರುಚಿ ನೋಡ್ರೆ. ಎಲ್ಲರೂ ಮಾಡ್ಕೋರಿ, ಈಸಿ, ಮಕ್ಕಳಿಗೆಲ್ಲ ಪೋಷಕಾಂಶ ಹೋಗುವಂಥದ್ದು, ಡಿಫ್ರೆಂಟ್ ಆದಂಥ ಒಂದು ಟೇಸ್ಟ್ ಇರ್ತದೆ. ಹ್ಞೂ ಎಲ್ಲರೂ ಮಾಡಿರಿ, ತಿನ್ನಿರಿ, ಕಾಮೆಂಟ್ಸ್ ಮಾಡಿರಿ. Thank you.